ನಾ ಕಾಣಲೋಕವನ್ನು ಕಾಣೋರು ಯಾರು? ನಾ ಕಾಣಲೋಕವನ್ನು ಕಾಣೋರು ಯಾರು? ಹೇಳುವೆಯ ಓ ಇಂಪನೇ.
ಯಾಕೆ ಸಾಯ್ತೆ? ಹಾ, ಯಾಕಂಗ್ ದೂಡೋಗ್ತೆ?
ಪಪ್ಪಿದೆ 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 ಬಾರೋ ಬಾ. ಪಪ್ಪಿದೆ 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 ಬಾರೋ ಬಾ. ನಾ ಪ್ರೇಮವೇ ವೀಣ, ನಾ ಪ್ರೇಮವೇ ವೀಣ, ನಾ ಪ್ರೇಮವೇ ವೀಣ.
ಆ ದೇವ್ರು ಏನಂತ ವಿಧಿ ಹಾಕಿದ್ನ ಈ ಕುರುಡ್ಕ ನನ್ನ ಗಂಡನಂತ ಕುರುಡನ್ನ.
ನಾನು ಮೊದ್ಲಿಂದೇ ಕುಡ್ಕಲ್ಲ.
ಕುರುಡ ಅಂದೆ,
ವಾ, ಕೂಡ ಅಂದೆ, ಸರಿ ಹೇಳು.
ಮತ್ ಕುರುಡನೇ ಹೇಳಿದ್ದು, ಕಿವಿ ಕೇಳಿಸ್ತಿಲ್ಲ.
ಹಾ, ಹಂಗಾದ್ರೂ ನಾ ಮೊದ್ಲಿಂದೇನೆ ಕೂಡ ಅಲ್ಲ, ನಿಂಗೆ ಯಾವ ಮೋದಿ ಆದ ನೋಡು ಆವಾಗಿಂದೇ ಕೂಡ. ಮಾ
ಅದ್ಯಾಕಪ್ಪ ನನ್ನ ಮದುವೆ ಆದ್ಮೇಲೆ ನೀನ್ ಕುರುಡಾದೆ?
ಕೈ ಬಿಡೆ, ನಾ ಎಲ್ಲ ಹೋಗುದಿಲ್ಲ. ಬಾ, ಈ ಹೆಂಗ್ಸ್ರು ಹೆಂಗೆ ಮರ್ಯಾ, ಕೈ ಬಿಡುವುದೇ ಇಲ್ಲ.
ಮತ್ತೆಲ್ಲರ ಹೋದ್ಗಿದಿ ಅಂತ
ಕಣ್ಣೇ ಕಾಣುದಿಲ್ಲ, ನಾ ಎಲ್ಲ ಹೋಗ ಹೊಣದಲ್ಲಿ ಬಿಸಾಯುವುದೆಯಾ?
ಆಪರೇಷನ್ ಆಗೈತೆ. ಈಗ ಎದಕ್ ಕರ್ಕೊಂಬಂದೆ ನಾನು ನಿನಗೆ?
ಇದು ಫಸ್ಟ್ ನೈಟ್ ದಿವಸ, ಮಧ್ಯಾಹ್ನದ ಫಸ್ಟ್ ನೈಟ್ ದಿವಸ ನಿಂಗೇನೋ ಕಾಣಿಸ್ತಿ, ಹೊಸದು ಕಾಣಿಸ್ತಿ ಅಂತೋ ಕಣ್ಣು ಕಾಣ್ತಿತ್ತು ನಂಗೆ ಅವಾಗ.
ಹಾ,
ಲೈಟ್ ಆಫ್ ಮಾಡ್ಕೊಂಡು ಲೈಟ್ ಆನ್ ಮಾಡ್ದಟ್ಟೆ ಇದು ಏನು ತೋರಿಸ್ತೇನೋ, ಕಣ್ಣೇ ಹೋಯ್ತು ನಂದು.
ನಾನೇನು ಮಾಡ್ಲಿ? ನಾ ಹೇಳಿದ್ನಿಲ್ಲ ನಿಂಗೆ, ನೋಡು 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 ಅಂದ್ರೆ ನೀ ಸುಮ್ಮನಿದ್ದೇನ? ಲೈಟ್ ಆಫ್ ಮಾಡು ಲೈಟ್ ಆಫ್ ಮಾಡು ಅಂದೆ, ಹಾಕ್ ಮಾಡ್ದೆ.
ಅಲ್ಲ, ಕಣ್ಣೇ ಹೋದ ಮನ ಏನು ನೋಡ್ಲಿ, ನೀ ಏನು ತೋರಿಸ್ದ್ಯೋ, ನಾ ಏನು ನೋಡಿದ್ನೋ ದೇವ್ರಿಗೆ ಗೊತ್ತದ.
ಅದು ನಿನ್ನ ಕರ್ಮ, ಅದಕ್ಕೆ ನಾನೇನು ಮಾಡ್ಲಿ?
ಆದ್ರೆ ನಂಗೊಂದು ಖುಷಿ ಏನು ಹೇಳು, ನಿಂಗೆ ಮತ್ತೆ ಯಾರು ನೋಡುದಿಲ್ಲ, ಯಾಕೆ ಅವ್ರ ಕಣ್ಣು ಹೋತಿದ್ದನ್ನ ಅರ್ಥ.
ಏನು ಅದು ನೀ ತಿಕ್ಕೊಳ್ಳೋನ್ ತಪ್ಪು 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 ಅಂದೆ. ಬೈಕ್ ಎದಕ್ಕೆ ಬಂದಿದ್ದೀವಿ ನಾವು?
ನಾವು ಫೋಟೋಕ್ಕೆ ಹೋಗಿ ಬಂದೀವೋ,
ಹಾ, ಬೇಗ ಬೇಗ ಹೋಗಿ ಓಟ್ ಹಾಕ್ ಬರ್ವಾ.
ಎಲ್ಲ ಕತ್ಲ ಕತ್ಲಲ್ಲ
ಮತ್ ನಿನಗೇನು ಬೆಳಕು ಕಾಣಿಸುತ್ತ?
ಯಾಕೆ?
ಅಲ್ಲಿ ಮುಂದೆ ಡಬ್ಬಿ ಐತೆ, ಅಲ್ಲಿ ಹೋಗಿ ಹಾಕಕ್ ಬರುತ್ತಿಲ್ಲ.
ಅಲ್ಲೇ?
ಅಲ್ಲೆಲ್ಲೋ
ಹಾ,
ಇಲ್ಲಿ
ಇಲ್ಲ ಯಾರಮ್ಮ?
ಅಲ್ಲಿ ಯಾರು ಇಲ್ಲ.
ಹಾ,
ಅಲ್ಲಿ ಸ್ವಲ್ಪ ಏ ಆ ಕಡೆ ಸ್ವಲ್ಪ
ಓ
ಆಪರೇಷನ್ ಆಗೈತೇನ್ರಿ?
ಮುಂದೆ ಹೋಗು,
ಹೊಡಿಬೇಡವೆ.
ತಿರುಗು, ನಡಿ ಇಲ್ಲೇ.
ಹಾ, ನಂದು ಓಟು ಇಲ್ಲೇ,
ಮತ್ತ ಮನೆಗೆ ಎಷ್ಟು ಚಂದ ಹಾರಾಡ್ಕೊಂತ ಬಂದಿ, ನಾನ ಹೋಗಿ ಹಾಕ್ತೀನಿ ನಾನ ಹೋಗಿ ಹಾಕ್ತೀನಿ ಅಂತ. ಮೊದ್ಲು ಕಣ ಕಾಣಂಗಿಲ್ಲ, ಮತ್ತೆ ಹೋಗಿ ನಾನ ಹಾಕ್ತೀನಿ ಅಂತ.
ಎಲ್ಲಿ ಹೋಗುದಿಲ್ಲಲ್ಲೇ.
ಬಾಯಿಲಿ ನಿಂತ್ಕೋ, ಇಲ್ಲಿಡು. ಹೌದು, ಓಟ್ ಎದಕ್ ಹಾಕ್ತಿ ಹೋಗಿ?
ಹಾ, ಏ ಓಟು ನಮ್ಗೆ ಯಾವ್ದು ಪಕ್ಷ ನಮ್ಗೆ ಘನ ಮಾಡ್ತೀವೋ ಅದಕ್ಕೆ ಹಾಕೋದು.
ಹಂಗ ಮಾಡ್ಬೇಡ, ಹೋಗಿ ಹಸ್ತಕ್ಕ ಹಾಕು.
ಹಾ, ಹಸ್ತಕ್ಕೆ ಹಸ್ತ ಎಲ್ಲ ಹೆಂಗಸ್ರ ಮನೆ ಬಿದ್ದೋಯ್ದು. 2000 ರೂಪಾಯಿ ಹೆಂಗಸ್ರಿಗೆ, ಕೂಪನ್ ದುಡ್ಡು ಅದು ಹೆಂಗಸ್ರಿಗೆ. ಈಗ ಬಂದ್ ಮಾಡಾಕಿರೋ.
ಬೇಡ, ನಾ ಹೇಳೋ ಮಾತು ಕೇಳ್ತಿಲ್ಲ, ಹೋಗಿ ನೀ ಹಸ್ತಕ್ಕೆ ಹಾಕು.
ಏ ನೋ ಯಾರು, ನಾವು BJP ಹಾಕ್ತೀವಿ.
ನಾ ಹೇಳೋದು ಕೇಳು, ನೀ ಹೋಗಿ ಕಾಂಗ್ರೆಸ್ಗೆ ಹಾಕು, ನಾ ಹೋಗಿ JDSಗೆ ಹಾಕ್ತೀನಿ.
JDSಗೆ ಯಾಕೆ ಹಾಕ್ತಿ? ಸೌದಿಯವ್ರ ಕೈ?
ಏ ಹಂಗಲ್ಲ, ನಿನ್ನಂತ ಕುರುಡ್ರಿಗೆ ಏನಾರು ವ್ಯವಸ್ಥೆ ಆಗುತ್ತೇನೋ ಅಂತ.
ಹಾ, ಅದ್ರದಲ್ಲಿ ಏನು ವ್ಯವಸ್ಥೆ ಇದೆ?
ಆಪ್ರೇಷನ್ ಮಾಡಕ್ಕ.
ಯಾರು ನಂಗೆ?
ಹಾ, ದುಡ್ಡು ಕೊಡ್ತಾರಂತ ಅದಕ್ಕೆ.
ಏನು ಆಪರೇಷನ್ ಮಾಡ್ತಿ?
ಕಣ್ ನಾನು ಯಾಕೆ ಮಾಡ್ಲಿ, ಆಸ್ಪತ್ರೆಯಲ್ಲಿ ಮಾಡ್ತಾರ.
ಹಾ, ಯಾಕೆ ಬೇಡ?
ಬೇಡ.
ಮದ್ವೆ ಯಾಕೆ ಮಕ್ಕಳಾಗೋದು, ಯಾಕೆ ಹಂಗೆ ಆಪರೇಷನ್ ಮಾಡ್ತಿ?
ಏ ಕುಳ್ ನನ್ನ ಮಗನೇ, ನಾ ಹೇಳಿದ ಕಣ್ಣಿಗೆ.
ಹಾ, ಓ ಕಣ್ಣಿಗೆ ಹೇಳರು ಸಾಯಿ ಮೊದ್ಲೇಯ.
ಹಾ ನೋಡು, ನನಗೆ ಇತ್ತಿತ್ಲ ಭಾಳ ಬೇಜಾರಾಗೈತಿ. ಮನ್ಯಾಗ ಒಬ್ಬನ ಕೆಲ್ಸದವ್ರು ಬೇಕಾಗೈತಿ, ಮತ್ತೆ ಕೆಲ್ಸದವ್ರನ್ನ ಇಟ್ಕೊಳ್ತಿಲ್ಲ ಹೇಳು.
ಯವ್ವ
ಏ ಅವ ಇದ್ದಲ್ಲ ಮೊದ್ಲಿದ್ದವ.
ಅವ ತಪ್ಪಿಸ್ಕೊಂಡು ಓಡ್ ಹೋದ.
ಯವ್ವ, ಎಷ್ಟ್ ಚಂದ ಅದೀಯ.
ಇಲ್ಲ ಬಾಳಿನ ಅವಂಗೆ, ಅವನಿನ ಬಾಳಿ.
ಚಂದ ಇರೋದಕ್ಕೆ ಕರ್ಸ್ಯಾರಪ್ಪ. ಹಾ
ನೀ ಯಾಕೆ ಸಾಯ್ತೀಯ ನಮ್ಮನೆ ಗಡ್ಬಿಡಿ? ಅವ್ನ್ ಬೇಕು ನಿಂಗೆ.
ಬೇಡಪ್ಪ, ನನ್ನ ಪ್ರೀತಿಯ ಪ್ರೀತಿಯ ರಾಜ ನೀನೇ ಅಲ್ವಾ ನನಗ.
ಹಾ, ಹೇಗ್ ರಾಜ ಅಂತಿದ್ದ ಬೆಳಗ ಮುಂದೆ ಹೊಳಸ್ರು ಮಡಿಕೆ ತಳಕ ತಲೆ ಮಣ್ಣು ಹೊಡಿತಿದ್ದ.
ಪಾ ಏನು ವಿಧಿ ಗಂಟು ಬಿತ್ತು ಈ ಬೇವರ್ಸಿ ಅಂತೀನಿ.
ಇದು ಸಾಧಾರಣ ಅಲ್ಲ. ಮತ್ತೆ ದುಡ್ಡು ಬೇಕಾದ್ರೆ ಮಾತ್ರ ರಾಜ ಭೋಜ ಮಾಡ್ತಿದ್ದ, ದುಡ್ಡು ಖಾಲಿ ಆಯ್ತು ಅಂದ್ಕೊಳ್ಳೆ ಬೀಜ ಅಂತಿದ್ ನಂಗೆ.
ಏ ಆದಷ್ಟು ಬೇಗ ಒಂದು 10,000 ರೂಪಾಯಿ ತೆಗಿ ಇಲ್ಲಿ.
ತಗೋಕ್ ಕೂಡ ಏನಿಲ್ಲ.
10,000 ರೂಪಾಯಿ ಕೊಡು, ನನ್ನ ಇದಕ್ಕೆ ಹೋಗ್ಬರ್ಬೇಕು, ಶಾಪಿಂಗ್ ಹೋಗ್ಬರ್ಬೇಕು.
ಎಲ್ಲಿ ಸೊಡ್ಲಿಗೆ?
ಸೊಡ್ಲಿಗೆ ನಾನು ಯಾಕೆ ಹೋಗ್ಲಿ, ನೀನು ಕಳಿಸ್ತೀನಿ ಅಲ್ಲಿಗೆ. ನಂಗೆ ಶಾಪಿಂಗ್ ಹೋಗ್ಬೇಕು, ತಗೋಬಾ.
ನೀ ಕಳ್ಸು. ನಿಂಗೆ ಮೋದಿ ಆದಾಗ ನಾನು ಸೊಡ್ಲಿನೇ ಸೊಡ್ಲಿ ನೋಡ್ತೇವೆ. ಕರ್ಕತ್ಲು ಉಪ್ಪನೆಯ.
ನಿನ್ನ ಕಟ್ಕೊಂಡು ನಾನು ಕರ್ಮ ಅನುಭವಿಸ್ತಿದ್ದೀನಿ, ಮತ್ತೆ ಅವನು ಹೇಳ್ತಾನೆ ನಿನ್ನ ಕಟ್ಕೊಂಡು ನಾನು ಕರ್ಮ ಅನುಭವಿಸ್ತಾ ಇದ್ದೀನಿ.
ಆ ನೀ ಹೆಂಗ್ ನಿಂಗೆ ಕಣ್ ಕಾಣುದಿಲ್ಲ?
ನನಗೆ ಕಣ್ ಕಾಣತ್ತೆ, ನಿನ್ನಂತ ಕುಲ್ಡನ್ ಮಾಡ್ಕೊಂಡಿನಲ್ಲ ಅದಕ್ಕೆ ನನಗೆ.
ಏ ಕುರುಡ ಹೇಳ್ಕೋಬೇಡ. ನಮ್ಮಪ್ಪಗೂ ಕಣ್ ಕಾಣುದಿಲ್ಲ, ಆದ್ರೆ ಮೂರು ಜನ ಮಕ್ಕಳು,
ನಿಮ್ಮಪ್ಪಗೆ ಕಣ್ ಕಾಣಲ್ಲ, 3 ಜನ ಮಕ್ಕಳು.
ಆದ್ರೆ ಮೂರು ಜನ ಮಕ್ಕಳು. ನಂಗೆ ಕಣ್ ಕಾಣುದಿಲ್ಲ ಅನ್ಕೊಂಡು ನೀ ಎಷ್ಟು ಹೇಳ ಬರ್ಬೇಡ.
ಏ ಮದುವೆ ಆಗಿ 6 ವರ್ಷ ಆತು, ಒಂದು ಹುಳನಾರ ಆಗ್ಯಾವ ನನಗೆ.
ನಿಂಗೆ ಹುಳ ಬೇಕಾ ಮಕ್ಕಳು ಬೇಕು?
ಆ ಮಕ್ಕಳು ಬೇಕನ್ನೋದಕ್ಕೆ ಹೇಳ್ತಾ ಇರೋದು.
ನಿಂಗೆ ಹುಳ ಆಗುದಿಲ್ಲ, ಆದ್ರೆ ಮಕ್ಕಳೇಯ ಕೈಯಲ್ಲಿ ಆಗುದಿಲ್ಲ.
ನಿನ್ನ ಕೈಲಿ ಆಗೋದಿಲ್ಲ,
ಅದು ಕೈಯಲ್ಲಿ ಅವ್ರ ಮಕ್ಕಳು ಹತ್ತಿದಂಗ್ರೆ.
ಕೈಯಲ್ಲೂ ಆಗೋದಿಲ್ಲ, ನಿನ್ನ ಬಾಡಿಯಲ್ಲಿ ಆಗೋದಲ್ಲ. ಅದಕ್ಕೆ 6 ವರ್ಷ ಆಯ್ತು ಅದೂನು.
ಏ ಎಲ್ಲೋದೆ?
ಅಯ್ಯೋ ದೇವ, ಇಲ್ಲಿ ಬಿದ್ಕೊಂಡ್.
ಎಲ್ಲಿ ಹಾಳಾಗೋಯ್ತ ಇದು?
ಏ ಎದ್ದೇಳ ಮೇಲೆ ಯಾಕೆ ಬಿದ್ದೆ?
ನೀ ಏನ್ ಮಾಡ್ಸತ್ತೆ?
ನಾ ಏನ್ ಮಾಡಿ ಸಾಯ್ಲಿ, ನೀ ಹೇಳ್ತಿದ್ದಂಗೆ ಕರೆಂಟೇ ಹೋಯ್ತದು.
ಹಿಂಗೆ ಮರಿ ರಾತ್ರಿಗೆ ನಂಗೆ ಮನ್ಸಾಕೋದು, ನನ್ನ ಸೈಡಿಗೆ ಒಂದು ದಿಮ್ ಮನ್ಸಾಕೋದು, ಹೋಗೋದು, ಎಲ್ಲೋ ಸಾಯ್ತಿದ್ದೀನ. ಹೇಗೂ ನಾಪತ್ತಿದೆ. ಕುಟ್ ಕುಟ್ಟಿ ಆವಾಜ್ ಆಯ್ತಿದಲ್ಲ,
ಕುರ್ಕುರಿ ಅದಾವೇನ್ರಿ?
ಜನರ ಆವಾಜನೇ ಆಗೋದಿಲ್ಲ. ಇದೇನು ಕೆಳಗಾಗಿ ಇದ? ಹಾ, ಕುಟ್ ಕುಟ್ ಅದ್ಯಾ ಚೌಕಡಿ ನೂರಂತ್ಯಾ ಅದ್ಯಾ? ಅಯ್ಯೋ ಡಬಲ್ is bed. ಆಹಾ, ಏನು ಕೇಳ್ತಿದ್ದ ಮರಿಯಾ? ಓಯ್ ಎಲ್ಲಿ ಹೋಯ್ತಾ?
ಏನು ತಗದಿ?
ಹಾಳಾಗಿ ಹೋಗ್ಲಪ್ಪ ಇದು. ಹೆಂಗ್ ಮಾಡ್ಕಣೆ ಮಾರಿ, ಹಾಳು ಹಾಳು ಬಾಯಲ್ಲಿ ಬಿದ್ದೀನಿ ಆ ದಿವಸ.
ಏ ನಾ ಇಲ್ಲೇ ಇದ್ದೀನಿ.
ಓ ಮೊದ್ಲೇ ಮೂರ್ ಗೇಣಿಲ್ಲ ಮರಿ, ಐಟೇ ಸಣ್ಣ ಇತ್ ಕುಳ್ಳಿ ನಂಗೆ ಕಟಾಕ ನೋಡಿ.
ಯಾಕೆ ಮಾಡ್ಕೊಳ್ಳುವಾಗ ಗೊತ್ತಾಗ್ಲಿಲ್ಲ ನಿನಗೆ?
ಮಾಡ್ಕೊಂಬಕ್ರೆ ಅಲ್ಲೇ ಒಂದ್ ಹೆಣ್ಣು ಸಿಕ್ಕರ್ ಸಾಕಾಯ್ತು ನಂಗೆ.
ಮತ್ತ ಆ ಬರಕ್ ಮಾಡ್ಕೊಂಡು ಅಂದ್ಮೇಲೆ ಸುಮ್ನಿರೀಗ.
ಆವಾಗ ತಡ್ಕೊಳಕ್ಕಾಗಲ್ಲ, ಈಗ ಸಖಿ ಬೇರೆ. ಒಂದು ಮದುವೆ ಆದ್ರೆ ಸಾಕಂಬಂದು ಅದೊಂದು ಖುಷಿ. ಇದು ಹಾಳು ಬಿದ್ದೋದು ಯಾವ ಸಿಕ್ಕರೇನು, ಕುಳ್ಳಿ ಆದ್ರೇನೋ ಉದ್ದಾದ್ರೇನೋ. ಹಾ.
ಈಗೇನು ಊಟ?
ಇಲ್ಲೋದೆ.
ಇಲ್ಲಿದ್ದೀನಿ.
ಹಾ, ಇವೇ ಎಲ್ಲ ಜೀವಂತೆ.
ಆ.
ಹಾ, ನಿಂಗೆ ನಾನು ಕೆಲ್ಸದವಂಗೆ ಕರಿತಿ.
ಹಾ.
ಅವ್ನ್ ಹೇಳಿದೆ ಬಾ, ಬರ್ಬೇಕಾಗಿತ್ತಲ್ಲ. ಏ
ಎಲ್ಲದ ನಾವ ಏ ಅಂತ ಇಲ್ಲಿ.
ನಂಗೆ ಎಲ್ಲೆಲ್ಲಿ ನೋಡಿದ್ರು ಕತ್ಲೆಯ.
ಇಲ್ಲ, ಬೆಳಕ್ ಕಾಣತ್ತ ನಿನ್ ಕುಲ್ಡನ್ಗೆ, ಮತ್ತೆ ಬೆಳಕ್ ಕಾಣತ್ತ.
ಏ ಬಾರೋ.
ಏ ಅಲ್ಲಿಲ್ಲೋ. ಇದೊಂದು ಕಣ್ಣಲ್ಲಿ ನೋಡೋದು ಬಾಕಿ ಇತ್ತು ನಾನು.
ಬೀಳಿಯೋದ್ ಬಿದ್ದೆ, ಬಿಯ ಬರ್ಸಿ ಕಟ್ಟಿ ಇವ್ ಬಿದ್ದೆ, ಅದ್ರ ಮೇಲೆ ಸಿಕ್ಕರೆ ಏನಾರ ಆತಿತ್ತು.
ಅಲ್ಲ, ಅವನ್ ಹಿಡ್ಕೊಳಕ ಒಬ್ರು ಬೇಕು, ಮತ್ತೆ ಇವನು ಅವನಿಗೆ ತೆಕ್ಕಿ ಬಡ್ಕೊಂಡು ಬಿದ್ದಾನ ಸಾಕ.
ಏನೂ ತಾಗ್ದಂಗಾಗಲ್ಲ, ಪೂರ ಜಂಗೆ ತಾಗ್ದಂಗಾಯ್ತಪ್ಪ ನಂಗೆ. ಯಾರ ಬಂದವ?
ಇದಕ್ಕೇನು ಇದು ಹೋಗೈತೆ ಏನು ಕೇಳವಲ್ದು.
ಯಾರ ಬಂದವ?
ಏಯ್, ನೀ ಯಾರನ್ನ ಕರ್ಸಿದಿ?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಅವನಿಗೆ ಇಲ್ಲೇ ಇಲ್ಲ ಶಕ್ತಿ, ಮತ್ತಿನ್ನೇನೈತಿ?
ಹಲೋ ಗಾಂಡೀವ.
ಅಪ್ಪ, ಅಲ್ಲ, ಕಿವಿ ಕೇಳಲ್ಲ ಅಂತ ಮಾಡ್ಸಿದಿ, ಯಾವಾಗಾರ ಒಂದ್ ಹೊರಡು ಕೇಳುತ್ತೆ ಬಿಡಿ ಇವನಿಗೆ.
ಯಾರ ಗಂಡ ಹೇರ್ದೋಯ್ತಾ? ಯಾರ ಗಂಡ ಹೇರಿತ?
ಏ
ನಿ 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 ನಿ
ನೀ ಹಾ?
ಆತ ಹೋತ ನನ್ನ ಕಿವಿ. ಒಂದು ತಾಸಾದ್ರೆ ಇವ್ರ ಮಾತು ಮುಗಿಯಂಗಿಲ್ಲ ನಿನ್ನ.
ನಿ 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 ನಿಮ್ಮ ಪಾಪಂದು.
ಯಾರ ಪಾಪ?
ಗಾಂಡೀವ.
ನಿ ನಿ
ಎತ್ತು ನಿನ್ನ ಗಾಂಡೀವ.
ನಿ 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 ನಿಮ್ಮಪ್ಪಂದು.
ನಮ್ಮಪ್ಪನ ಗಂಡ ಏರಿತ? ನಮ್ಮಪ್ಪನ ಗಂಡ ಏರಿದ್ರೆ ನೀ ಎಂತ ಹೋಗಿದ್ದೆ ಅಲ್ಲ ಗಂಡ ನೋಡುಕೆ?
ಏ
ಎತ್ತು ನಿನ್ನ ಗಾಂಡೀವ.
ಮೂರ್ ಮಕ್ಕಳು, ಮೂರ್ ಮಕ್ಕಳು, ಮದುವೆ ಆಗಲ್ಲ.
ನೋಡ, ಇವನ ಏನೋ ಒಂದು ಹೇಳ್ತಾನ, ಅವನ ಒಂದು ಹೇಳಿ ಕೇಳ್ತಾನ.
ನಾ ಏನ್ ಹೇಳ್ತಿ? ನಾ ಏನು ಹೇಳ್ತಿ, ಇವೇನು ಹೇಳಿ ಸಾಯ್ತಿರಲ್ಲ ಅಂತ ಅರ್ಸಿಕ್ ಸತ್ರು ನಂಗೆ.
ಅವನಿಗೆ ಕಿವಿ ಕೇಳಿಸಲ್ಲ ಅನ್ಸುತ್ತ. ನಾನು ಇಲ್ಲೇ ಇದ್ದೀನಿ, ಅವನಿಗೆ ಕಿವಿ ಕೇಳಲ್ಲ ಅನ್ಸುತ್ತ.
ಹೆಂಡ್ತಿ.
ಆ ನನಗೆ ಕೇಳಿಸತ್ತೆ, ಅವನಿಗೆ ಕೇಳಂಗಿಲ್ಲ. ಹೇಳ ಕಿವ್ಯಾಗ.
ನಮ್ಮನೆ ಕೂಡ ಕೆಲ್ಸ ಕೊಳಿ ನೀನು.
ಹೇಳು.
ನಮ್ಮನೆ ಕೂಡ.
ಓ ಸತ್ತೇನಾ ಇಬ್ರು ಸ್ವಲ್ಪ.
ಎತ್ತು.
ಎಲ್ಲಿ ಸತ್ಯ ಹಾಳ ಹೋಗಪ್ಪ ಇವ.
ಅವಂಗೆ ಇವನಿಗೆ ಕಿವಿ ಕೇಳಂಗಿಲ್ಲ, ಅವನಿಗೆ ಕಣ ಕಾಣಂಗಿಲ್ಲ.
ನಮ್ಮನೆ ಕೂಡ ಕೆಲ್ಸ ಕೊಳಿ ನೀನು. ನಾನ್ ಸಾವುಕಾರ, ನಿಂಗೆ ಪೇಮೆಂಟ್ ಕೊಡ್ತೇವೆ, ಹೆದರ್ಬೇಡ.
ಪೇಮೆಂಟ್ ಕೊಡ್ತಾನೆ ಇವ, ಹೆದರಕ್ ಹೋಗ್ಬೇಡ್ರಿ. ಕೇಳಲಿಲ್ಲ ಅವನಿಗೆ ನೀ ಹೇಳಿದ್ದು.
ಅವ್ನ ಕಿವಿಯಲ್ಲಿ ಆದ್ರೂ ತೋರ್ಸ ಅವನ್ ಕಿವಿ ಕಿವಿ.
ನಮ್ಮನೆ ಕೆಲ್ಸಕ್ಕೆ ಬಾ ಅಂತ ಹೇಳ್ತಾ ಇದ್ದಾನೆ.
ಹಾ, ಈಗ ಕೇಳುದು ಅವಂಗೆ.
ಇಲ್ಲ
ಹಾ ನಿ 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 ನಿ
ಕೇಳ್ತಾ ನಾ ಹಾ ನಾ ಏ ನನಗಲ್ಲ,
ನಿ ನಿ
ಕುರ್ಕುರಿ
ನಮ್ಮ ಮನೆ ಕೆಲ್ಸಕ್ಕೆ ಬಾ ಅಂತ ಹೇಳಿದ್ದ.
ನಿ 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 ನಿಮ್ಮ ಮನೇಲಿ K K K K K K K K
ಎಟ್ಟು
ಕೆರೆ ತಗ ಹೊಡಿ ನಂಗೆ, ಹೊಡಿ ಈ ತಗ ಹೊಡಿ.
ಇಲ್ಲ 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 ಇಲ್ಲ.
ನ್ಯಾಲ್ ಬೆಳಗ. ಹಾ,
ಹೊಡೆಯಲ್ಲಂತವ ಬಿಚ್ಕೊಡು.
ನಿ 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 ನಿ
ಬೆಳಗ ಮೊದ್ಲೆ ನ್ಯಾಲ್ಗೆ ಏನಾರ ಹಾಕ ತಿಕ್ಕೋ ಸಾಯೋ ಮಾರೆಯ. ಛೇ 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 ಅಂತ ಉಳಿತು.
ನಮ್ಮನೆ ಕಣ್ಣರ ಕಾಣಿಸ್ತಾವಿಲ್ಲ? ಕಣ್ಣು ಕಾಣಿಸುತ್ತಾ? ಹಾ ಮನೆ ಹಾ ಕೆಲ್ಸಕ್ಕೆ ಬಾ.
ಏ ನಿಲ್ಲೆ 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 ನಿಲ್ಲೆ. ಏ ಸೈಡ್ ಈಚೆ ಬಾ. ಇಲ್ಲಿ ಕೇಳೆ,
ಇವ್ನಿಗೆ ಹೇಳು, ತಗ ಹೇಳು.
ನಮ್ಮನೆ ಕೆಲ್ಸಕ್ಕೆ ಬಾ, ಪಗಾರ ನಾ ಕೊಡ್ತಿ.
ಹಾ ಹಾ ನಿ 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 ನಿಮ್ಮ ಮನೇಲಿ ಏ ಏ ಏ
ಹಾ ತಗೋವಲ್ಲ, ಇಲ್ಲಿ ಹೊಡೆದಾರೆ ಬಿಡು, ಹಾಳು ಬಿದ್ದು ಹೋಗ್ಲೆ.
ಅಲ್ಲ
ನೀ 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 ಅಂದ್ಕೊಂಡು ಇಲ್ಲಿ ಅರ್ಧ ತಾಸು ಆಯ್ತು ನಿಂದು.
ನಿ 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 ನಿಮ್ಮ ಮನೇಲಿ ಎಂತ
ಕಪ್ಪಡ ಸೊಳಕ್ ಬಾ, ಕಪ್ಪಡ ಸೊಳಕ್.
ಕಪ್ಪಣ ಹೇಳು ಕೆಲಸ. ಹಾ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಅವ ಕಪ್ಪಡ ಸೊಳಕ್ ಅಂದ್ರು ಹಾ ಅಂತೀನಲ್ಲ ಇವ.
ಬಟ್ಟೆ ಬಟ್ಟೆ ತೊಳೆಯಕ್ ಬಾ.
ಹಾ, ಕಪ್ಪಡ ಸೊಳಕ್ ಅಂದ್ರು ಹಾ ಅಂತೀನಲ್ಲ ಇವ.
ಅವಂಗೆ ಬಟ್ಟೆ ತೊಳೆಯೋದಂದ್ರೆ ಭಾಳ ಇಷ್ಟ. ಏ ಬಟ್ಟೆ ತೊಳೆಯೋದು, ಪಾತ್ರೆ ತಿಕ್ಕೋದು.
ಈಗ ನಾ ಏನ್ ಹೇಳಿದೆ?
ನನಗೇನು ಅಲ್ಲಿ ಹೋಗ್ಬೇಡ, ಚರಂಡಿ ಐತೆ ಅಲ್ಲಿ, ಚರಂಡಿ ಐತೆ, ಅಲ್ಲಿ ಹೋಗ್ಬೇಡ.
ಕಪ್ಪಡ ಸೊಳಕ್ ಬೇಡ.
ನಿ ನಿ ನಿ
ಹಿಡ್ಕೊಳ ಅವನು ಹೋದ ಅಲ್ಲಿ.
ಏ ಇಲ್ಲಿ ಕೇಳ, ಇಲ್ಲಿ ಕೇಳ, ನಾ ಹೇಳ್ತೀನಿ ಕೇಳ.
ಏನ್ ಮಾಡತ್ತೀನಿ ಅವನಿಗೆ?
ಏನ್ ಮಾಡ್ತೀರಿ
ಏ ಏನ್ ಮಾಡ್ತಿದೀಯೋ? ಏನ್ ಮಾಡ್ತದನವ?
ಅಲ್ಲಿಗೆ? ನೀವ್ ಎರಡು ಜನ ಕೂಡ ನಂಗೆ ಏನ್ ಮಾಡ್ತೀರಿ? ಅಲ್ಲಿಗೆ ಯಾಕೆ ಮೆಡ್ತೀರೇನಾ?
ಅಲ್ಲ, ನಾನು ಅವನಿಗೆ ಕರ್ಕೊಂಬ ಅಂದೆ, ಅವನೇನ್ ಮಾಡ್ತಿದ್ದಾನೆ ನಿನಗೆ?
ನಿ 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 ಬಿ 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 ಸಾಯ್ತೈತಿ. ಹಲೋ
ಓ, ನಾ ಬಿಚ್ಚಾಯ್ತಿದೆ, ನಾ ಸತ್ರ ಅದಕ್ಕೆ ಮಾತ್ರ ಗಣನೆ ಆಗಿತ್ತು.
ಅಷ್ಟ್ ಚರಂಡಿಗೆ ಇವ ಬಿದ್ದು ಸಾಯ್ತಾನಂತ. ನಾ ಎಲ್ಲಾರ ಹೋಗಿ ಹಾಳು ಬೀಳ್ಲಿ ಅಂತೀನಿ, ಇವ ಮತ್ತೆ ಹೋಗಿ ಹಿಡ್ಕೊಂಬರಕತ್ತಾನ.
ಕೆಲಸ ಮಾಡು.
ನಿ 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 ನಿ
ಅವಾಜೇನಿಲ್ಲ ಅಲ್ಲ, ಇವ್ರು ಸತ್ತೋದ್ರೇನಾ? ಅಯ್ಯೋ ದೇವ್ರೆ, ಬಾವಿಲ್ ಬಿದ್ದು ಸತ್ರ? ಅಯ್ಯ, ನಾ ಪತ್ತಿಲ್ಲ ಅವರು. ಏ ಏ ಹಾ, ಕೆಲಸ ಮಾಡಿ ನೀನು. ನೀನು ಸೀದಾ ಮನೆ ಹೋಗಿ ಕೆಲಸ ಮಾಡು.
ಬರ್ತನವ ಇನ್ನ.
ಹಾ ಹೋಗು, ನೀ ಸಾಕು.
ನಾ ಹೋಗಿ ಬರ್ತನವ ಇನ್ನ.
ಅವನಿಗೆ ಕುಳ್ಳ, ಅವನಿಗೆ ಕಾಣಿಸತ್ತೇನ ಹಂಗೆ ಹೇಳಿದ್ರ? ನೀನು ಮನೆಗೆ ಹೋಗೋ, ನಾನು ಬರ್ತೀನಿ.
ನಾ ನಾ ನಾ.
ಹಾ ನೀವು ಹೋಗ್, ನೀವು ಹೋಗ್.
ಓ ಓ ಓ ಓ.
ಹಾ ನೀವು ಹೋಗ್, ನೀವು ಹೋಗ್.
ಅಪ್ಪ ಇಬ್ರು ಒಳ್ಳೆ ಜೋಡಾದ್ರಪ್ಪ ನನಗೆ ಇವತ್ತು.
ಬಾ ಬಾ ಬಾ.
ಇವತ್ತು ಭಾರಿ ಚೆನ್ನಾಗಿ ಸಿಕ್ಕ್ರಿ ಇವ್ರಿಬ್ರು. ಏನ್ ಬಾ ಬಾ ಬಾ, ಹೋಗ್ ಮೊದ್ಲು. ಹ್ಞೂ ನಡಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಅಯ್ಯಯ್ಯಯ್ಯ, ಇದು ನೋಡು ಹೆಂಗೈತಿ.
ಯಾರೋ ಹೋದಂಗಾಯ್ತು, ಯಾರೋ ನಾನು ಹೆಂಡತಿ ಹೋಯ್ತಾ ಹೋದ್ನಾ?
ನಾನು ಇಲ್ಲೇ ಅದೇನಿ.
ಓ ನೀ ಇಲ್ಲೇ ಸತ್ತೆ, ನೀ ಇಲ್ಲೇ ಸಾಯೋಳೆ, ನಂಗೆ ಸಾಯಿಸೋರು ಇರುವ.
ನೀನು ಸಾಯಿಸಿ ನಾ ಸಾಯ್ತೆ, ನಾ ಯಾಕೆ ಸಾಯ್ಲಿ ಫಸ್ಟ್?
ಒಂದು ಕೆಲಸ ಮಾಡು, ಹೋಟೆಲ್ ಹಾಕಾಗಿದೆ, ಹೀಗೆ ಬಂದಾಗ ಒಂದು ಏನಾರು ಒಂದು ಮಾತ್ರ ನಂಗೆ ಕೊಂಡ್ಕೊಂಡು ಹೋಗುವ.
ಏನು? ಹಾಂ, ನಿನಗೆ ಸಂತೋಷ ಮಾಡ್ಬೇಕು.
ಭಾಳ ಭಾಳ ಹೊತ್ತು ಕೊಡೋದು ಬೇಡ ಇಲ್ಲಿ.
ಬೇಡ ಬೇಡ ಬೇಡ, ಸ್ವಲ್ಪನೇ.
ಬಿರಸಿನ್ಯಾಗ ರವ್ವನ ಬಿಡ.
Hemant Kumar music.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವ ಬಿಶಾಳ ಬಿರಸಿನ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವ ಬಿಶಾಳು ಬಿರಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಹಾಲುಗಲ್ಲದಾಗ ಐಶ್ವರ್ಯ ತುಂಬಿ ತುಳಕತೈತಿ ನಿನ್ನ ಹರೆಯ. ಅಂಗಳದಾಗಿನ ಗಿಳಿ ಮರಿಯ ಏನ ಚಂದ ನಿನ್ನ ಮಾರಿ ಕಳಿಯ. ಕರಕುರಿ ಮಾಡತಳ ಕುರುಕುರಿ ಬಿಡತಳ ಏನ ಚಂದ ಎಳಿ ಸೊಂಟ ಕುಣಿಶಾಳ. ಕರಕುರಿ ಮಾಡತಳ ಕುರುಕುರಿ ಬಿಡತಳ ಏನ ಚಂದ ಎಳಿ ಸೊಂಟ ಕುಣಿಶಾಳ. ಏ ಹುಡುಗಿ, ನಿನಗೇನು ಗೊಂಜಾಳ ಹಚ್ಚಾರೇನ?
ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವಯ ಬಿಸಾಳು ಬಿರಸಿನ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವಯ ಬಿಸಾಳು ಬಿರಸಿನ್ಯಾಗ. ಬಲ್ಲಂಗ ಕುಣಿತಿದಿ ಬಂಗಾರ, ಮೈ ತುಂಬ ಮಾಡಿಕೊಂಡ ಸಿಂಗಾರ. ನಿನಗೇನರ ತಿನಿಸಿ ಬೆಳಿಸ್ಯಾರ, ನೋಡಿದವ್ರ ಕಬುರ ತಪ್ಪ್ಯಾರ. ನಡಕೋತ ಒಂಟರ ನಡಿಗೆಯ ನೋಡಿ ಅರೆಯದ ಹುಡುಗರು ಮರಿಗ್ಯಾರ. ನಡ್ಕೋತ ಒಂಟರ ನಡಿಗೆಯ ನೋಡಿ ಅರೆಯದ ಹುಡುಗರು ಮರಿಗ್ಯಾರ. ಏ ಹುಡುಗಿ, ನಿನಗೇನು ಗೋಧಿ ಹಚ್ಚಾರ ಏನ? ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವಾಗ ಬಿಶಾಳ ಬಿರಸಿನ್ಯಾಗ.